Hi friends, welcome to my channel. ಇವತ್ತು ಭಾಗ್ಯಲಕ್ಷ್ಮಿ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಶ್ರೇಷ್ಠ ಹೇಗಾದರೂ ಮಾಡಿ ಬೆಳಿಗ್ಗೆ ಪೂಜೆಗೆ ಬೇಗ ಹೇಳೋದನ್ನು ತಪ್ಪಿಸ್ಕೊಬೇಕು ಅಂತ ಹೇಳಿ ಬೆಳಗ್ಗೆನೇ ಹೋಗಿ, ರಾತ್ರಿ ಹೋಗಿ ವಾಲ್ ತಿರುಗಿಸಿರ್ತಾಳೆ. ಬೆಳಗ್ಗೆ ಪೂಜೆ ಮತ್ತು ಸುಂದರಿ ಬಂದವಳು ನೆಪ್ಸಿ, ಇವತ್ತು ಪೂಜೆ ಇದೆ ಅತ್ತೆ ಹೇಳಿದ್ರು ತಾನೇ, ಹೋಗಿ ಸ್ನಾನ ಮಾಡ್ಕೊಂಬ ಅಂತ ಹೇಳಿದ ತಕ್ಷಣ ಅಯ್ಯೋ ಹೋಗಿ, ಅಯ್ಯೋ ನೀರೇ ಬರ್ತಾ ಇಲ್ಲ, ಏನು ಮಾಡೋದು, ಹಾಗಾಗಿ ನಾನು ಮಲ್ಕೊತೀನಿ ಬಿಡಿ ಸ್ವಲ್ಪ ಹೊತ್ತು ಅಂತ ಹೇಳಿ ಮತ್ತೆ ಮಲ್ಗಕ್ಕೆ ಹೋಗ್ಬೇಕಾದ್ರೆ ಪೂಜಾ, ಅಯ್ಯೋ ನೀನು ಮಲ್ಕೊಂಬಿಟ್ರೆ ಆಗತ್ತಾ, ನೀರು ಬಂದಿಲ್ಲ ಅಂದರೆ ಏನಾಯಿತು, ನಡಿ ನಿನಗೆ ನಾವು ಬೇರೆ ಕಡೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿ ಸಂಪತ್ರ ಕರ್ಕೊಂಡೋಗ್ತಾರೆ. ಆಗ ಕರ್ಕೊಂಡೋಗಿ, ನೋಡು ಇದರಲ್ಲಿ ನೀರಿದೆ, ಇದರಲ್ಲೇ ನೀನು ತಗೊಂಡು ಸ್ನಾನ ಮಾಡೋಗು ಅಂತ ಹೇಳಿ ಹೋಗ್ತಾರೆ. ಥೂ, ಇದೊಳ್ಳೆ ಕರ್ಮ ಆಯಿತು ಅಂತ ಹೇಳಿ ಅಂದ್ಕೊಂಡು ಒಂದು ಬಕೆಟ್ ನೀರು ತೆಕ್ಕೊಂಡು ಹೋಗ್ಬೇಕಾದ್ರೆ ಭಾಗ್ಯ ಸಿಗ್ತಾಳೆ. ಭಾಗ್ಯ, ಆಗಲೇ ನಿನ್ನ ಸ್ನಾನ ಆಯಿತಾ ಅಂತ ಹೇಳಿದಾಗ, ಹೌದು, ನೀನು ಹೇಗೆ ಮಾಡಿದೆ, ನೀರು ಬರ್ತಾ ಇರಲಿಲ್ಲ ಅಂದಾಗ, ಇಲ್ಲ ಯಾರೋ ಸಂಪು ಒಂದು ವಾಲ್ ತಿರುಗಿಸಿದ್ರು, ಹಾಗಾಗಿ ಬರ್ತಾ ಇರಲಿಲ್ಲ, ನಾನು ಹೋಗಿ ತಿರುಗಿಸ್ದೆ, ಈಗ ಬರ್ತಾಯಿದೆ ಅಂದ. ಅಪ್ಪ ಅಂತೂ ಇಂತೂ ಜೀವನದಲ್ಲಿ ಇದೊಂದೇ ನೀನು ಒಳ್ಳೆ ಕೆಲಸ ಮಾಡಿದ್ಯಾ ಬಿಡು ಅಂತ ಹೇಳಿ ನಕ್ಕೊಂಡು ಹೋಗ್ತಾಳೆ. ಈ ಕಡೆ ಭಾಗ್ಯ, ಅಲ್ಲ ಇವಳಿಗೇನಾಯಿತು, ಯಾಕೆ ಹಿಂಗೆ ಮಾತಾಡ್ತಾ ಇದ್ದಾಳೆ, ಥೋ ಏನೋ ಇವಳ್ದು ಹೋಗತ್ಲಾಗೆ ಅಂದ್ಕೊಂಡು ಈ ಕಡೆ ದೇವ್ರ ಮನೆ ಬಂದು ಕ್ಲೀನ್ ಮಾಡಬೇಕು ಅನ್ನೋಷ್ಟೊತ್ತಿಗೆ ಕುಸುಮ ಅವರು ಬರ್ತಾರೆ. ಭಾಗ್ಯ, ನೋಡು ನೀನು ಯಾವುದೇ ಕಾರಣಕ್ಕೂ ಏನು ಕೆಲಸ ಮಾಡಬಾರ್ದು ಅಂದಾಗ, ಯಾಕತ್ತೆ ಅಂತ ಕೇಳಿದಾಗ, ನೋಡು ನಾನು ನೀನು ಏನು ಅಂದ್ಕೊಂಡಿದ್ದೀವಿ, ಫಸ್ಟು ಶ್ರೇಷ್ಠನ ನಾವು ಮನೆಯಿಂದ ಹೊರಗಡೆ ಕಳಿಸ್ಬೇಕು ತಾನೇ, ನೀನೇ ಎಲ್ಲ ಮಾಡ್ತಾಯಿದ್ರೆ ಅವಳು ಏನು ಮಾಡ್ತಾಳೆ ಹೇಳು, ಅವಳಿಗೆ ನಮ್ಮ ಕಷ್ಟ ಏನು ಎಲ್ಲ ಅವ್ನು ತಿಳಿಬೇಕು, ಹೇಗಾದರೂ ಮಾಡಿ ಹೊರ್ಗಡೆನೇ ಹಾಕಬೇಕು, ನೀನು ನಾನು ಹೇಳಿದಾಗ ಕೇಳಲೇಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ತಾಂಡವ್ ಬರೋದು ನೋಡಿ ಸುಮ್ಮನೆ ನೋಡು ನೀನೇನು ಮಾಡಬೇಡ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ತಾಂಡವ್ ಬಂದು ಏನಮ್ಮ ಅಂತ ಹೇಳಿದಾಗ, ಏನಿಲ್ಲ ಕಣೋ ಇವಳಿಗೆ ಹೇಳ್ತಾ ಇದ್ದೀನಷ್ಟೇ, ಈಗ ನನ್ನ ಮನೆ ಸೊಸೆ ಶ್ರೇಷ್ಠ, ಅವಳೇ ಎಲ್ಲ ಕೆಲಸ ಮಾಡ್ತಾಳೆ, ನೀನು ಯಾಕೆ ಮಾಡ್ತೀಯ ಅಂತ ಹೇಳಿದಾಗ ಈ ಕಡೆ ತಾಂಡವ್, ಹೌದು ನೋಡು ಭಾಗ್ಯ, ನೀನು ಏನು ದೇವ್ರ ಮನೆ ಕೆಲಸ ಆಗಲಿ ದೇವ್ರ ಪೂಜೆದಾಗಲಿ ತಯಾರಿ ಆಗಲಿ ಏನೂ ಮಾಡಬಾರ್ದು ಅಂದ ತಕ್ಷಣ ಈ ಕಡೆ ಭಾಗ್ಯನಿಗೆ ಶಾಕ್ ಆಗತ್ತೆ. ಹಾಗೆ ಅಷ್ಟೊತ್ತಿಗೆ ಶ್ರೇಷ್ಠ ಕೂಡ ಬಂದು ನಿಲ್ತಾಳೆ. ಯಾಕ್ರಿ ಏನಾಯಿತು ಅಂದಾಗ, ನೋಡು ಈಗ ನೀನು ಈ ಮನೆ ಸೊಸೆ ಅಲ್ಲ, ಈಗ ಶ್ರೇಷ್ಠ ಈ ಮನೆ ಸೊಸೆ, ಅವಳೇ ಎಲ್ಲ ಕೆಲಸ ಮಾಡ್ತಾಳೆ, ಅವಳೇ ಮುಂದೆ ನಿಂತೆಲ್ಲ ಮಾಡಬೇಕು, ಗೊತ್ತಾಯ್ತಾ, ನೀನೇನು ಮಾಡಬಾರ್ದು ಅಷ್ಟೇ ಅಂದ ತಕ್ಷಣ ಈ ಕಡೆ ಭಾಗ್ಯ ಸುಮ್ಮನೆ ನಿಂತ್ಕೊತಾಳೆ. ಈ ಕಡೆ ಶ್ರೇಷ್ಠನಿಗಂತೂ ತುಂಬ ಕೋಪ ಬರ್ತಾ ಇರುತ್ತೆ, ಇದೇನು ತಾಂಡವ್ ಈಗ ಹೇಳ್ತಾ ಇದ್ದಾನೆ, ನಾನೆಲ್ಲ ಮನೆ ಕೆಲಸ ಮಾಡಬೇಕಾ ಅಂತ ಹೇಳಿ. ಕುಸುಮ ಅವರು, ಹೌದು ಭಾಗ್ಯ, ನೀನು ಯಾಕೆ ಮಾಡಬೇಕು, ನನ್ನ ಸೊಸೆ ಇಲ್ಲಿ ಇದ್ದಾಳೆ ತಾನೇ, ಅವಳೇ ಎಲ್ಲ ರೆಡಿ ಮಾಡ್ತಾಳೆ, ಅವಳೇ ಪೂರ್ತಿ ಕೆಲಸ ಜವಾಬ್ದಾರಿ ಎಲ್ಲ ಅವಳೇ ವಹಿಸ್ಕೊತಾಳೆ, ಹಾಗೆ ಮನೆ ಕೆಲಸನೂ ಅವಳೇ ಮಾಡ್ತಾಳೆ, ಬಾಮ್ಮ ಶ್ರೇಷ್ಠ ನೀನು ಇಲ್ಲಿ ಮಾಡ್ಬಾ ಅಂತ ಹೇಳಿ ಕರೀತಾರೆ. ಈ ಕಡೆ ಶ್ರೇಷ್ಠ ಮುಂಚೆನೇ ಪ್ಯಾಂಟು ಶರ್ಟ್ ಹಾಕ್ಕೊಂಡಾಗ ಪೂಜಾ ಮತ್ತು ಸುಂದ್ರಿ ಬೈತಾ ಇರ್ತಾರೆ, ಇದೇನು ಪೂಜೆಗೆ ಹಿಂಗೆ ರೆಡಿ ಆಗಿದೆಯಾ ಅಂತ ಹೇಳಿ. ಆಮೇಲೆ ರೆಡಿಯಾಗಿ ಬರ್ತಾಳೆ ಕೆಳಗಡೆ. ಹೇಗಾದರೂ ಮಾಡಿ ಅತ್ತೆದು ಹೃದಯ ಗೆಲ್ಲಬೇಕು ಅಂತ ಹೇಳಿ ಎಲ್ಲ ಮಾಡ್ಬಿಡಮ್ಮ ನೀನು ಕೆಲಸ, ಇದೆಲ್ಲ ಮಾಡಾದಮೇಲೆ ತಿಂಡಿಗೆ, ಊಟಕ್ಕೆ, ಅಡುಗೆಗೆ ಏನೇನು ಬೇಕೆಲ್ಲ ರೆಡಿ ಮಾಡು ಅಂದ ತಕ್ಷಣ ಈ ಕಡೆ ಶ್ರೇಷ್ಠ, ಅಯ್ಯೋ ಅತ್ತೆ ಇಷ್ಟೆಲ್ಲ ಕೆಲಸ ನಾನು ಮಾಡಬೇಕಾ, ನನ್ನ ಕೈಯಲ್ಲಂತೂ ಆಗೋದೇ ಇಲ್ಲ ನೋಡಿ, ನನ್ನನ್ನು ಏನು ಅಂದ್ಕೊಂಡಿದ್ದೀರ ನೀವು, ನೀವು ಹೇಳ್ದಾಗಿಂದ ಇಷ್ಟೆಲ್ಲ ಕಷ್ಟಪಡ್ತಾಯಿದ್ದೀನಿ ನೋಡಿ, ಬೇಕಾದರೆ ಮನೆಗೆ ಒಬ್ಬರು ಕೆಲಸದವ್ರನ್ನ ಇಟ್ಕೊಳ್ಳೋಣ, ನನ್ನ ಕೈಯಲ್ಲಿ ಆಗಲ್ಲ ಅಂದರೆ. ಏನು ಆಗಲ್ಲ ಅಂದರೆ ಕುಸುಮನ್ ಸೊಸೆ ಆಗೋದು ಅಂದರೆ ಏನು ಸುಮ್ಮನೆನಾ? ಹಾಂ, ಅವೆಲ್ಲ ಗೊತ್ತಿಲ್ಲ, ನೀನು ಮನೆ ಕೆಲಸ ಎಲ್ಲ ಮಾಡಲೇಬೇಕು ಅಷ್ಟೇ ಅಂದಾಗ, ಅಲ್ಲ ನಾನು ತಿಂಗಳಿಗೆ ಬೇಕಾದಷ್ಟು ಕೈ ತುಂಬ ಸಂಬಳ ತೆಕ್ಕೊತೀನಿ, ನನಗೇನು ಹೇಳಿ ಮನೆ ಕೆಲಸ ಎಲ್ಲ ಮಾಡ್ಕೊಂಡಿರೋವಂಥದ್ದು ಆಗಲ್ಲ ಅತ್ತೆ ನನ್ನ ಕೈಯಲ್ಲಿ ಅಂತ ಅಂದ್ಕೊಂಡು ಹಾಗೆ ತಾಂಡವ್ ಹತ್ರ, ನೋಡು ತಾಂಡವ್, ನನ್ನ ಕೈಯಲ್ಲಂತೂ ಇವೆಲ್ಲ ಸಾಧ್ಯನೇ ಇಲ್ಲ, ನಿಜವಾಗ್ಲೂ ಹೀಗೆ ಆಗ್ತಾಯಿದ್ರೆ ನಾನಂತೂ ಮನೆಯಲ್ಲಿರಲ್ಲ, ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿ ಹೇಳ್ತಾಳೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಧನ್ಯವಾದ.